ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಲ್ಪವೇಂದ್ರ ಕಂಬಾಳು. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರ್ಯಾರು ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಪ್ರಯಾಣ ನನ್ನ ಮನೆ ದೇವರು, ಕುಲದೇವರು, ಆರಾಧ್ಯ ದೇವರಾದಂಥ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ನೋಡಿ, ಇದು ಪುಟ್ಟ ಹಳ್ಳಿ, ಈ ಮಾಗಡಿ ತಾಲೂಕಿನಲ್ಲಿ ಮಾರಸಂದ್ರ ಅಂತೇಳಿ ಗ್ರಾಮ. ಇಲ್ಲಿ ನಮ್ಮ ಆರಾಧ್ಯ ದೇವರಾದ ವೀರಭದ್ರ ಸ್ವಾಮಿ ನೆಲೆಸಿದ್ದಾರೆ. ಸೊ ಇವತ್ತು ನನ್ನ ಮಗಳನ್ನ, ದೊಡ್ಡ ಮಗಳನ್ನ ಕರ್ಕೊಂಬರಲಿಲ್ಲ, ಏಕೆಂದರೆ ಸ್ಕೂಲಿದ್ದ ಕಾರಣ ಅವ್ರನ್ನ ಕರ್ಕೊಂಡು ಹೋಗಿಲ್ಲ. ಮತ್ತು ನಾವು ಉಳಿದ ಜನ ಅಷ್ಟೇ ಹೋಗಿದ್ವಿ. ಈ ದೇವಸ್ಥಾನಕ್ಕೆ ಮತ್ತೆ ಮತ್ತೆ ಅವಾಗವಾಗ ಹೋಗ್ತಾ ಇರ್ತೀವಿ ನಾವು. ಇವತ್ತಿನ ವಿಶೇಷವಾಗಿ ನನ್ನ ಮಗಂದು ಮುಡಿ ತೆಗೆಸೋ ಕಾರ್ಯಕ್ರಮ ಇತ್ತು, ಅದಕ್ಕೋಸ್ಕರ ನಾವೇ ಹೋಗಿದ್ವಿ. ನೋಡಿ, ಇಲ್ಲಿನ ದೇವಸ್ಥಾನದ ಅರ್ಚಕರಿವರು ಸುಗುಣೇಶ್ ಅಂತೇಳಿ, ತುಂಬ ಸ್ವಾಭಾವಿಕ ಜೀವಿ. ಮತ್ತು ಇದು ಅಲ್ಲಿನ ಪರಿಸರ, ಅರಳಿ ಮರ, ಬೇವಿನ ಮರ, ಮತ್ತು ಸುತ್ತ ತೆಂಗಿನ ತೋಟ, ಒಳ್ಳೆ ಸ್ವಚ್ಛಂದ ವಾತಾವರಣ. ಅಂಥ ಜಾಗದಲ್ಲಿ ನಮ್ಮ ಶ್ರೀ ವೀರಭದ್ರ ಸ್ವಾಮಿ ನೆಲೆಸಿದ್ದಾರೆ. ಇಲ್ಲಿ ಹೋದರೆ ಏನೋ ಒಂಥರ ಫೀಲ್ ಹೇಳೋಕ್ಕಾಗಲ್ಲ ಬಿಡಿ, ಅಷ್ಟು ಚೆನ್ನಾಗಿದೆ. ನೋಡಿ, ಒಳಗಡೆ ಪ್ರಾಂಗಣ, ಇಲ್ಲಿ ಶ್ರೀ ವಿನಾಯಕ ದೇವರು, ಸಕಲ ವಿಘ್ನ ವಿನಾಶಕ ವಿನಾಯಕನಿಗೆ ಜೈ ಅಂತ ಹೇಳಿ, ಹಾಗೆ ಮುಂದೆ ಹೋದರೆ ಶ್ರೀ ಮಹಾನುಭಾವರಾದ ಶ್ರೀ ವೀರಭದ್ರ ಸ್ವಾಮಿ ನೆಲೆಗೊಂಡಿರ್ತಕ್ಕಂಥ ಸ್ಥಳ ಇದು. ಅಷ್ಟು ವಿಶೇಷವಾಗಿ. ಮತ್ತು ಇದು ದೇವಮೂಲೆಗೆ ತಿರುಗಿದೆ, ಇದು ಭಗವಂತ ದೇವಮೂಲೆ ಕಡೆ ನೋಡಿಕೊಂಡು ನಿಂತಿದ್ದಾರೆ. ಇದು ನಮ್ಮ ಮನೆ ದೇವರು. ಮತ್ತು ನೆಕ್ಸ್ಟಲ್ಲಿ ತೋರಿಸ್ತೀನಿ ನಿಮಗೆ ಮತ್ತು ಇನ್ಯಾರು ದೇವರಿದು ಅಂತ ಹೇಳಿ. ಸೊ ಅಷ್ಟು ವಿಶೇಷವಾದ ಜಾಗ ಇದು. ಮತ್ತು ಇವತ್ತಿನ ಕಾರ್ಯಕ್ರಮ ಏನಪ್ಪ ಅಂದರೆ, ನನ್ನ ಮಗಂದು ಮುಡಿ ತೆಗೆಯೋ ಕಾರ್ಯಕ್ರಮ ಇತ್ತು. ಅಂದರೆ ಮೊದಲ ಕೇಶಮುಂಡನ ಅಂಥೇಳಿ ದೇವರಿಗೆ ಮುಡಿ ಕೊಡೋ ಹರಕೆ ಇರುತ್ತೆ 9 ತಿಂಗಳು ಅಥವಾ 1 ವರ್ಷಕ್ಕೆ. ಸೊ ನನ್ನ ಮಗನಿಗೆ 9 ತಿಂಗಳಿಗೆ ಮುಡಿ ಕೊಡಬೇಕು ಅಂತೇಳಿ ಮೊದಲನೇ ಸಲ ಮುಡಿ ಕೊಡೋಕ್ಕೆ ಕರ್ಕೊಂಡು ಹೋಗಿದ್ವಿ ನಮ್ಮ ಮನೆ ದೇವರಿಗೆ. ಸೊ ಇವರು ಮುಡಿ ತೆಗಿತಾರೋ ರವಿಕುಮಾರ್ ಅಂತೇಳಿ. ನನ್ನ ಮೂರೂ ಮಕ್ಕಳು ಸಹ ಇವರೇ ತೆಗೆದಿರೋದು. ಅಷ್ಟು ವರ್ಷದಿಂದನೂ ಭಾಳ ಚಿರಪರಿಚಿತರು, ತುಂಬ ಒಳ್ಳೆಯ ವ್ಯಕ್ತಿಯವರು. ನೋಡಿ, ಮಂಡೆ ತೆಗೆದ್ಮೇಲೆ ನನ್ನ ಮಗ ಈ ಥರ ಆದ. ಬನ್ನಿ ಸ್ನೇಹಿತರೆ, ಇಲ್ಲಿನ ವಿಶೇಷತೆ ನಮ್ಮ ಅರ್ಚಕರಿಂದನೇ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ.
ನಮಸ್ಕಾರ.
ಇದು ದೇವರು, ದೇವಸ್ಥಾನ ವಿಶೇಷತೆ ಏನಣ್ಣ ಇದು?
ದೇವಸ್ಥಾನ ವಿಶೇಷತೆ ಇದೆ ಅಂದರೆ ಚೋಳರ ಕಾಲದ ದೇವಸ್ಥಾನ ಇದು.
ಹಾಂ.
ಇದು ಏನು ಆಡಂಬರದ ದೇವಸ್ಥಾನ ಅಲ್ಲ ಇದು.
ಹಾಂ ಹಾಂ ಹಾಂ.
ಏನಂದರೆ ಪೂಜೆ ಪುನಸ್ಕಾರ ಅಷ್ಟೇ ಹೊರತು ಇದು ಮೆರವಣಿಗೆ ದೇವರು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ವಜ್ರಾಂಗಿ ಮಾಡಿಸ್ಬೇಕು, ಅದು ಆಡಂಬರ ದೇವಸ್ಥಾನ ಅಲ್ಲ.
ಹಾಂ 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 ಹಾಂ. ಅದು ಯಾವುದೂ ಒಪ್ಪಲ್ಲ.
ಯಾವುದೂ ಒಪ್ಪಲ್ಲ.
ಹಾಂ ಹಾಂ
ಕಟ್ನಿಟ್ಟಾಗಿ ಪೂಜೆ ಮಾಡ್ಬೇಕು ಅಷ್ಟೇ. ಈ ದೇವರಿಗೆ ಏನಪ್ಪ ಅಂತಂದರೆ ಏನೋ ಕಷ್ಟ ಇತ್ತು ಅಂತ ಬಂದು ದೇವ್ರ ಹತ್ರ ಕೇಳ್ಕೊಂಡು ಏನೋ ಹರಕೆ ಮಾಡ್ಕೊಂಡು ಹೋದರೆ ಎಲ್ಲ ಕಷ್ಟ ಪರಿಹಾರ ಆಗ್ತವೆ.
ಹಾಂ ಹಾಂ ಹಾಂ
ಆ ಥರ ಅಂದರೆ ಇದೇನು ಬೇರೆ ಇದಕ್ಕೆ ಏನಕ್ಕೂ ಸಂಬಂಧಪಟ್ಟಿರಲ್ಲ, ಭಾಳ ಕಟ್ನಿಟ್ಟು.
ಹಾಂ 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 ಕ್ರಿಕೆಟ್ ಆಟಗಾರರು
KL cricket ರಾಹುಲ್ದು ಮನೆ ದೇವರಿದು.
KL Rahul ಅವರು ಬರ್ತಿರ್ತಾರೆ ಅಲ್ಲಿಗೆ?
KL Rahul ಬರ್ತಿರ್ತಾರೆ.
ಹೆಂಗೆ ಅವರು ಇಲ್ಲಿ ಬಂದರೆ ಸಾಮಾನ್ಯವಾಗಿರ್ತಾರಾ ಇಲ್ಲ?
ಸಾಮಾನ್ಯವಾಗಿ ಇರ್ತಾರೆ, ಯಾರಿಗೂ ಗೊತ್ತಾಗಿರಲ್ಲ ಅದು.
ಯಾಕೆಂದರೆ ಕೆಲವರು ಸೆಲೆಬ್ರಿಟಿ ಥರ ಇರ್ತಾರೆ ಹಂಗೆ.
ಇಲ್ಲ ಇಲ್ಲ ಇಲ್ಲ, ಆಲ್ರೆಡಿ ಮನುಷ್ಯ ಯಾರಿಗೂ ಗೊತ್ತಿರಲ್ಲ ಅದು.
ಹಾಂ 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 ಹಾಂ
ನಾನೊಬ್ಬನಿಗೆ ಮಾತ್ರ ಅದು ಬರ್ತೀವಿ ಅಂತ ಗೊತ್ತಿರಲ್ಲ. ಅವ್ರ ಸ್ವಂತ ಊರು ಕಣ್ಣೂರು. ಆ ಕಣ್ಣೂರಿಗೆ ಅವ್ರ ಅಪ್ಪ ಅವರಮ್ಮ ಬರ್ತಾರಲ್ಲ, ಆವಾಗ ಹಿಂಗೆ ಬರ್ತೀವಿ ಅಂತ ಹೇಳ್ತಾರೆ ಅಷ್ಟೇ.
ಹಾಂ
ರಾಹುಲ್ ಬರ್ತಾರಂದ್ರೆ ಇಲ್ಲ ಅಂತಾರೆ.
ಹಾಂ ಹಾಂ ಹಾಂ
ಇಲ್ಲಿ ಯಾರಿಗೂ ಗೊತ್ತಿರಲ್ಲ. ಆ ಸಿಚುವೇಶನ್ ಬರ್ತಾರೆ ಅವರು. ಗೊತ್ತಾಗ್ಬಿಟ್ರೆ ಜನ ಸೇರ್ತಾರಲ್ಲ ಅಂದ್ಬಿಟ್ಟು ಬರಲ್ಲ.
ಹೌದೌದೌದು. ಒಟ್ಟು KL Rahul ಅವ್ರ ಮನೆ ದೇವರು.
KL Rahul ಅವ್ರ ಮನೆ ದೇವರು.
ಹಾಂ ಹಾಂ. ಏನೋ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಈ ಇಷ್ಟು.
ಮಾಡಲಿ ಭಗವಂತ ಒಳ್ಳೇದು.
ಮತ್ತು ಒಬ್ಬ ಸೆಲೆಬ್ರಿಟಿ, ತುಂಬ ಹೆಸರುವಾಸಿಯಾಗಿರೋಂಥ ಒಬ್ಬ ಭಾರತ ತಂಡದ ಆಟಗಾರರ ಮನೆ ದೇವರು ಅಂತ ಹೇಳಿ ನನಗೂ ಭಾಳ ಖುಷಿ ಆಯಿತು. ಸೊ ಅದನ್ನು ನಿಮಗೂ ತೋರಿಸೋಣ ಅಂತೇಳಿ ಅಷ್ಟೇ ತೋರಿಸಿದ್ದು, ಇದ್ರಲ್ಲಿ ಬೇರೆ ಏನಿಲ್ಲ. ಸೊ ನಂದು ಮುಡಿ ಕಾರ್ಯಕ್ರಮ ನನ್ನ ಮಗನ ಮುಗೀತು. ಮಕ್ಳಿಗೆ ಮುಡಿ ಏನಕ್ಕೆ ಕೊಡ್ಬೇಕು ಮೊದಲನೇ ಮುಡಿ ಅಂದರೆ, ನನ್ನ ಮಗ ಹುಟ್ಟಿದಾಗಿಂದ ಅಷ್ಟು ಕಾಟ ಕೊಟ್ಟಿದ್ದೆ ನಮಗೆ. 9 ತಿಂಗಳು ಅವ್ನು ಸಾಕಿದ್ದು ಶತಾಯಗತಾಯ ಪ್ರಯತ್ನ ಪಟ್ಟಿದ್ವಿ ಅಷ್ಟು. ಮತ್ತು ನಿನ್ನೆ ರಾತ್ರಿ ಹೋಗೋಣ ಇವತ್ತು ನಾಳೆ ಬೆಳಗ್ಗೆ ಸಂಕಲ್ಪ ಮಾಡಿದ್ವಿ, ಅವಾಗಿಂದ ಸರೋಗಿದ್ದ. ಈಗಲೂ ಖುಷಿ ಆಗುತ್ತೆ, ಅಷ್ಟು ಸಮಾಧಾನವಾಗಿದ್ದಾನೆ. ಸೊ ಅಲ್ಲಿ ಮನೆ ದೈವ ಮುಗೀತು, ಮನೆ ದೈವಿ ಮನೆ ದೇವಿ ನೋಡೋಣ ಅಂಥೇಳಿ ಇವತ್ತು ಎಲ್ಲ ದೇವಸ್ಥಾನಗಳು ಮುಗಿಸ್ಲೇಬೇಕು ಶತಾಯಗತಾಯ ಅಂಥೇಳಿ. ಸೊ ಅಲ್ಲಿಂದ ಮತ್ತು ನಮ್ಮ ನೆಲಮಂಗಲ ತಾಲೂಕಲ್ಲಿ ಗಂಟೆ ಹೊಸಳ್ಳಿ ಅಂತ ಹೇಳಿದೆ. ಇಲ್ಲಿ ಲಕ್ಷ್ಮೀದೇವಿ, ಹೊಸಳ್ಳಿಯಮ್ಮ ಮತ್ತು ಅಕ್ಕ ಮಹಾದೇವಿ ಅಂತ ಹೇಳ್ತಾರೆ. ಈ ಮೂರು ಹೆಸರಿಂದ ಪ್ರಖ್ಯಾತಿಯಾಗಿರೋ ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಯಾರೇ ಬಂದು ಪ್ರಸಾದದ ರೂಪದಲ್ಲಿ ಕೆಲಸ ಆಗತ್ತೆ ಇಲ್ಲ ಅಂತ ಹೇಳಿ ಕೇಳ್ಬೋದು. ಕೆಲವರು ಕುರಿತ್ಕೊಂಡು ಕೇಳ್ತಾರೆ, ನನಗೆ ಕೆಲಸ ಆಗತ್ತೆ ಅಂದರೆ ಬಲಗಡೆ ಪ್ರಸಾದ ಕೊಡಿ, ಆಗಲ್ಲ ಅಂದರೆ ನಿಮ್ಮ ಕಡೆ ಅಂದರೆ ಎಡಗಡೆ ಕೊಡಿ ಅಂತ ಹೇಳಿ. ಸೊ ಅದೇ ರೀತಿ ಕೊಟ್ಟರೆ 100% ಅದು ಅದೇ ಆಗುತ್ತೆ. ಬಲಗಡೆ ಕೊಟ್ಟರೆ ಆಗುತ್ತೆ, ಎಡಗಡೆ ಕೊಟ್ಟರೆ ಆಗೋದೇ ಇಲ್ಲ. ಅಷ್ಟು ಪ್ರತೀತಿ ಇದೆ ದೇವಸ್ಥಾನದ, ಅಷ್ಟು ಪವರ್ಫುಲ್ಲು. ಇವತ್ತಿಂದು ಎರಡೂ ದೇವಸ್ಥಾನ, ಮನೆ ದೈವ ಮನೆ ದೈವಿ ಎರಡೂ ನೋಡಿ ಭಾಳ ಖುಷಿ ಆಯಿತು. ಸೊ ಹಂಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ. ನೀವು ಸಮಯ ಸಿಕ್ಕಾಗ ಯಾವಾಗಲಾದ್ರೂ ಈ ಕಡೆ ಬಂದರೆ ಎರಡೂ ದೇವ್ರ ದರ್ಶನ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀನಿ, ಸೊ ನೀವು ಬಂದು ದರ್ಶನ ಮಾಡ್ಬೋದು. ಅಲ್ಲಿಂದ ಮತ್ತು ನಮ್ಮ ಚಿಕ್ಕಮ್ಮನ ಮನೆ ಪಕ್ಕದಲ್ಲೇ ಇರೋದ್ರಿಂದ ಅಲ್ಲೂ ಹೋದ್ವಿ. ಅಲ್ಲಿ ಅವ್ರ ಮನೇಲಿ ಸಿಂಬ ಅಂತೇಳಿ ಒಂದು ಪಪ್ಪಿ ಸಾಕಿದ್ದಾರೆ. ಎಷ್ಟು ಕ್ಯೂಟಿ ಅಂದರೆ ಅಷ್ಟು ಬುದ್ಧಿಶಕ್ತಿ ಇದೆ ಆ ನಾಯಿಗೆ. ಮತ್ತು ನಾಯಿ ಅಂತ ಹೇಳುವಾಗೆ ಇಲ್ಲ, ಪಪ್ಪಿ ಅಂತಲೇ ಕರಿಬೇಕು ಇವಾಗ. ಯಾಕೆಂದರೆ ಮನುಷ್ಯನಿಗೆ ಎಷ್ಟು ವ್ಯಾಲ್ಯೂ ಇದೋ ಪ್ರಾಣಿಗಳಿಗೂ ಅಷ್ಟೇ ಬೆಲೆ ಇದೆ. ಅವರು ಒಳ್ಳೆಯ ಹೆಸರು ಕಟ್ಟಿದ್ದಾರೆ, ಭಾಳ ಖುಷಿ ಆಯಿತು. ಮತ್ತು ನನ್ನ ದೊಡ್ಡ ಮಗಳಿದ್ರೆ ಇನ್ನೂ ಸಖತ್ತಾಗಿ ಎಂಜಾಯ್ ಮಾಡೋಳು. ಏನು ಮಾಡ್ತೀರ, ಅವಳು ಸ್ಕೂಲ್ ರಜೆ ಹಾಕ್ಸಿಲ್ಲ, ಹಂಗಾಗಿ ನನ್ನ ಚಿಕ್ಕ ಮಗಳು ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಮತ್ತು ಎಷ್ಟು ಬುದ್ಧಿಶಕ್ತಿ ಇರುತ್ತೆ ಅಂದರೆ ಇದಕ್ಕೆ, ನಾವು 6 ತಿಂಗಳು ಮುಂಚೆ ಹೋಗಿದ್ದಿದ್ದು ಇವ್ರ ಮನೆಗೆ, ಇನ್ನೂ ಮರ್ತಿಲ್ಲ ನನ್ನ ಮಗಳನ್ನ, ನಮ್ಮನ್ನೆಲ್ಲ ಮರ್ತಿಲ್ಲ ಅದು. ಅಷ್ಟು ಚುರುಕಿರುತ್ತವೆ ಈಗಿನ ನಾಯಿ ಮರಿಗಳು.
ಭಾಳ ಖುಷಿ ಅಲ್ಲ. ಕೆಲವ್ರ ಮನೇಲಿ ಮೇಂಟೈನ್ ಮಾಡೋಕ್ಕೆ ಆಗೋರು ಮಾತ್ರ ಸಾಕ್ಬೋದು ಇದು. ಬಟ್ ನಮ್ಮಂಥವರೆಲ್ಲ ಸಾಕೋಕ್ಕಾಗಲ್ಲ ಇದು. ಮತ್ತು ಇವತ್ತಿನ ಬ್ಲಾಗು ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. Thank you. ಹೀಗೆ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.